ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸರ್ಟಿಫೈಡ್ ಆಸ್ಟ್ರಾಲಜರ್ ಹಾಗೆ ಲೈಫ್ ಎಕ್ಸಲೆನ್ಸ್ ರಿಸರ್ಚ್ ಫೌಂಡೇಶನ್ನ ಆಸ್ಟ್ರಾಲಜಿ ಟ್ರೈನರ್. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಯೋಗಿನಿ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾವತ್ತು ಆಚರಣೆಯನ್ನು ಮಾಡಬೇಕಾಗುತ್ತೆ, ಹಾಗೆ ಏಕಾದಶಿ ತಿಥಿ ಮತ್ತು ಸಮಯ ಏನಿದೆ, ಹಾಗೆ ಯೋಗಿನಿ ಏಕಾದಶಿಯ ಮಹತ್ವವೇನಿದೆ ಮತ್ತು ವ್ರತಕಥೆ ಏನಿದೆ, ಇದೆಲ್ಲವನ್ನ ಕೂಡ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಗೆ ಈ ಬಾರಿ ಏಕಾದಶಿ ತಿಥಿ ಪ್ರಾರಂಭ ಆಗೋದು ಜೂನ್ 21ನೇ ತಾರೀಕು ಬೆಳಗ್ಗೆ 7:18. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಜೂನ್ 22ನೇ ತಾರೀಕು ಬೆಳಗಿನ ಜಾವ 4:27. ಹಾಗಾಗಿ ನಮಗೆ ಸೂರ್ಯೋದಯ ಆದ ನಂತರ ನಮಗೆ ಏಕಾದಶಿ ತಿಥಿ ಸಿಗುತ್ತೆ. ಹಾಗಾಗಿ ಗುರು ಹಿರಿಯರ ಒಂದು ಮೇರೆಗೆ, ಹಾಗೆ ಪುರಾಣಗಳಲ್ಲಿ ತಿಳಿಸಿದ ರೀತಿಯಲ್ಲಿ, ಹಾಗೆ ನಾನು ಗುರು ಹಿರಿಯರಿಂದ ಈ ಒಂದು ಏಕಾದಶಿಯ ವ್ರತದ ಬಗ್ಗೆ ತಿಳ್ಕೊಂಡಿರೋ ರೀತಿಯಲ್ಲಿ ಏಕಾದಶಿಯನ್ನು ಯಾವಾಗಲೂ ಕೂಡ ಸೂರ್ಯ ಉದಯಕ್ಕೂ ಮುಂಚೆ ನಮಗೆ ಏಕಾದಶಿ ತಿಥಿ ಇರಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಹಾಗೆ ಇದು ಏಕಾದಶಿಯ ನಿಯಮ ಅಂತ ಹೇಳ್ತಾರೆ. ಅಂದರೆ ನಮಗೆ ಉದಯ ತಿಥಿಗೆ ಏಕಾದಶಿ ತಿಥಿ ಇರಬೇಕು. ಹಾಗಾಗಿ ಈ ಬಾರಿ ಏನು ಏಕಾದಶಿ ಇದೆ ಅದು 7:18 ನಮಗೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ದಶಮಿಯುಕ್ತ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ನೋಡೋದಾದರೆ, ಯಾವಾಗಲೂ ಅರುಣೋದಯದ ಕಾಲದಲ್ಲಿ ದಶಮಿಯ ಸಂಬಂಧವಿರುವಂತಹ ಏಕಾದಶಿಗೆ ವಿದ್ವೈಕಾದಶಿ ಅಂತ ಕರೀಲಾಗುತ್ತೆ. ಅಂದರೆ ನಾವು ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ, ಸೂರ್ಯೋದಯದ ಮುಂಚೆ, ಅಂದರೆ ನಮಗೆ ಸೂರ್ಯೋದಯ ಆಗೋಕ್ಕೂ ಮುಂಚೆನೇ ನಮಗೆ ಏಕಾದಶಿ ತಿಥಿ ಇರಬೇಕು. ಅದಕ್ಕಾಗಿ ಆ ಒಂದು ಏಕಾದಶಿ ಏನಾದರೂ ದಶಮಿಯಿಂದ ಕೂಡಿದರೆ, ಅಂದರೆ ಈಗ ನೋಡಿ, ಇವತ್ತು ಈ ಬಾರಿ ನಾವು ಏಕಾದಶಿ ಆಚರಣೆ ಮಾಡ್ತಿದ್ದೀವಲ್ಲ, ತಿಥಿ ಬಂದು 7 ಗಂಟೆ ಮೇಲೆ ಇದೆ ಅಲ್ವಾ. ನಮಗೆ ಇಲ್ಲಿ ಏಕಾದಶಿ ಸೂರ್ಯೋದಯದ ಮುಂಚೆ ಇಲ್ಲ, ಸೂರ್ಯೋದಯದ ಆದ ನಂತರ ನಮಗೆ ಏಕಾದಶಿ ತಿಥಿ ಸಿಕ್ಕಿರೋದು. ಇಂಥ ಒಂದು ಏಕಾದಶಿಯನ್ನು ವಿದ್ವೈಕಾದಶಿ ಅಂತ ಕರೀಲಾಗುತ್ತೆ. ಇದನ್ನು ಆಚರಣೆಯನ್ನು ಮಾಡಬಾರ್ದು. ಅಂದರೆ ದಶಮಿ ಇರೋದ್ರಿಂದ ಆ ಒಂದು ಏಕಾದಶಿಗೆ ನಾವು ಉಪವಾಸದ ಆಚರಣೆಯನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಆ ಒಂದು ಉಪವಾಸವನ್ನು ಮಾಡೋದ್ರಿಂದ, ಅಂದರೆ ಈ ಒಂದು ವಿದ್ವೈಕಾದಶಿ ಅಂದರೆ ದಶಮಿಯನ್ನು ಸೇರಿಸ್ಕೊಂಡು ನಾವು ಆ ಒಂದು ಏಕಾದಶಿ ಉಪವಾಸವನ್ನು ಮಾಡಿದರ ಒಂದು ಫಲವಾಗಿ ಒಂದು ಪುರಾಣಗಳ ಪ್ರಕಾರವಾಗಿ ಗಾಂಧಾರಿಗೆ ಪುತ್ರ ವಿಯೋಗ ಆಗಿದ್ದು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು, ಅಂದರೆ ದಶಮಿಯುಕ್ತ ಏಕಾದಶಿಯ ಆಚರಣೆಯನ್ನು ಗಾಂಧಾರಿ ಮಾಡಿದ್ರಿಂದ ಅವರ ಪುತ್ರ ವಿಯೋಗ ಆಯಿತು ಅಂತ ಹೇಳಲಾಗುತ್ತೆ. ಹಾಗಾಗಿ ಇಂತಹ ಏಕಾದಶಿಯನ್ನು ಮಾಡಬಾರ್ದು. ಬದಲಾಗಿ ಏಕಾದಶಿ ದ್ವಾದಶಿ ಜೊತೆಗೆ, ಅಂದರೆ ಸೂರ್ಯೋದಯದ ಒಂದು ಸಮಯದಲ್ಲಿ ದ್ವಾದಶಿ ಇದ್ದು ಏಕಾದಶಿ ತಿಥಿ ಸಿಕ್ಕಿದ್ರೆ ಆಗ ನಾವು ದ್ವಾದಶಿಯಂದೇ ಉಪವಾಸದ ಆಚರಣೆಯನ್ನು ಮಾಡಬಹುದು ಅಂತ ನಮ್ಮ ಹಿರಿಯರಾಗಿರ್ಬೋದು ಅಥವಾ ಈ ಒಂದು ಏಕಾದಶಿ ವ್ರತಾಚರಣೆಯನ್ನು ಏನು ಮಾಡ್ಕೊಂಡು ಬರ್ತಿದ್ದಾರೆ ಅವರು ಈ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಜೂನ್ 22ನೇ ತಾರೀಕು ಅಂದರೆ ಭಾನುವಾರ ಈ ಒಂದು ಯೋಗಿನಿ ಏಕಾದಶಿ ಆಚರಣೆಯನ್ನು ಮಾಡ್ಬೋದು. ಇನ್ನು ಕೆಲವರು ಅಂದರೆ ಸ್ಮಾರ್ಥ ಏಕಾದಶಿ ಅಂತ ಹೇಳಿ ನಾಳೆನೇ ಆಚರಣೆಯನ್ನು ಮಾಡೋರು ಕೂಡ ಇದ್ದಾರೆ. ಹಾಗಾಗಿ ನಿಮ್ಮ ಅನುಕೂಲ ಹಾಗೆ ನೀವು ತಿಳಿದುಕೊಂಡಂತಹ ಒಂದು ಪ್ರಕಾರದಲ್ಲಿ ಆಚರಣೆ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಇನ್ನು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಕೆಲವರಿಗೆ ಅನುಮಾನ ಇರುತ್ತೆ. ಯಾಕಂದರೆ ದಶಮಿ ದಿನ ನಾವು ದಶಮಿಯುಕ್ತ ಅಂತ ಹೇಳ್ಕೊಳಕ್ಕಾಗಲ್ಲ, ಅಥವಾ ಏಕಾದಶಿ ದಿನ ನಾವು ದ್ವಾದಶಿ ದಿನ ಉಪವಾಸವನ್ನು ಮಾಡ್ತೀವಿ, ಅದನ್ನು ಏಕಾದಶಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾವು ಈ ಬಾರಿ ವಿದ್ವೈಕಾದಶಿಯನ್ನು ದಶಮಿಯಂತೆ ಆಚರಣೆಯನ್ನು ಮಾಡಿ ದ್ವಾದಶಿಯಂದು ಉಪವಾಸದ ಆಚರಣೆಯನ್ನು ಮಾಡಿಕೊಂಡು ಈ ಒಂದು ಉಪವಾಸವನ್ನು ಮಾಡಬೇಕಾದಂಥ ಈ ದ್ವಾದಶಿ ಏನಾಗುತ್ತೆ, ಉಪೋಷ್ಠ ದ್ವಾದಶಿ ಅಂತ ಕರೀಲಾಗುತ್ತೆ ಇದನ್ನು. ಅಂದರೆ ನಾವು ದ್ವಾದಶಿ ಎಂದು ಉಪವಾಸವನ್ನು ಆಚರಣೆಯನ್ನು ಮಾಡ್ತೀವಲ್ವ, ಹಾಗಾಗಿ ಉಪೋಷ್ಠ ದ್ವಾದಶಿ ಅಂತ ಕರೀಲಾಗುತ್ತೆ. ಇನ್ನು ನಂತರ ಅಂದರೆ ದ್ವಾದಶಿ ಎಂದು ಉಪವಾಸವನ್ನು ಮಾಡಿದಾಗ ತ್ರಯೋದಶಿ ಎಂದು ನಾವು ಪಾರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಪಾರಣ ತ್ರಯೋದಶಿ ಅಂತ ಕರೀಲಾಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ನಾವು ಈ ಸರಿನೂ ಅಷ್ಟೇ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ, ಅಂದರೆ ಯಾರು ಜೂನ್ 22ನೇ ತಾರೀಕು ಒಂದು ಆಚರಣೆ ಅಂದರೆ ಉಪವಾಸದ ಆಚರಣೆಯನ್ನು ಹಾಗೆ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಜೂನ್ 21ನೇ ತಾರೀಕು ನೀವು ದಶಮಿ ವಿದ್ವೈಕಾದಶ್ಯಾಮ್ ಅಂತ ಕೇಳ್ಕೊಳ್ಬೇಕು. ಅಂದರೆ ನಾನು ಏಕಾದಶಿ ಆಚರಣೆಯನ್ನು ಮಾಡ್ತಿಲ್ಲ, ಬದಲಾಗಿ ವಿದ್ವೈಕಾದಶಿಯ ಆಚರಣೆಯನ್ನು ಮಾಡ್ತಿದ್ದೀನಿ ಇವತ್ತು ಅಂತ 21ನೇ ತಾರೀಕು ಕೇಳ್ಕೊಳ್ಬೇಕು. ನಂತರ ದ್ವಾದಶಿ ದಿನ ನೀವು ಬೆಳಗ್ಗೆ ಪೂಜೆಯನ್ನು ಮಾಡ್ತೀರಲ್ಲ, ಆವಾಗ ಉಪೋಷ್ಠ ದ್ವಾದಶ್ಯಾಮ್ ಅಂತ ಕೇಳ್ಕೊಳ್ಬೇಕು. ಅಂದರೆ ಉಪೋಷ್ಠ ದ್ವಾದಶಿಯ ಆಚರಣೆಯನ್ನು ನಾನು ಇವತ್ತು ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಕೇಳಬೇಕಾಗತ್ತೆ. ನಂತರ ತ್ರಯೋದಶಿ ಎಂದು ಪಾರಣ ತ್ರಯೋದಶ್ಯಾಮ್ ಅಂತ ಕೇಳ್ಕೋಬೇಕು. ಅಂದರೆ ಪಾರಣೆಯನ್ನು ನಾನು ತ್ರಯೋದಶಿ ಎಂದು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನೀವು ಈ ಬಾರಿಯ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇದು ನಾನು ತಿಳಿದುಕೊಂಡು ನಿಮಗೆ ತಿಳಿಸ್ತಿರುವಂಥ ಮಾಹಿತಿಯಾಗಿದೆ. ಹಾಗಾಗಿ ಆದಷ್ಟು ಏಕಾದಶಿಯನ್ನು ಏನು ಒಂದು ಮಾರ್ಗಸೂಚಿಗಳನ್ನು ನೀಡಿದ್ದಾರೆ ಅದರ ಪ್ರಕಾರ ಆಚರಣೆಯನ್ನು ಮಾಡೋಣ. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನೀವು ಸಂಕಲ್ಪವನ್ನು ಮಾಡಬೇಕಾದ್ರೇ ನೀವು ನಿಮ್ಮ ಯಥಾಶಕ್ತಿ ಅನುಸಾರ ಅಂತ ಕೇಳ್ಕೊಳ್ಳಿ. ಯಾಕಂದರೆ ಪೂರ್ತಿ ದಿನ ಉಪವಾಸ ಇದ್ದು ಆಚರಣೆಯನ್ನು ಮಾಡೋಕ್ಕಾಗದೆ ಕಡೆಯಲ್ಲಿ ರಾತ್ರಿ ಸಮಯದಲ್ಲಿ ಊಟವನ್ನು ಮಾಡೋದು ಕೂಡ ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ನಿಮಗೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನೀವು ಫಲಹಾರವನ್ನು ತೆಗೆದುಕೊಂಡು, ಅಂದರೆ ಅನ್ನವನ್ನು ಸೇವನೆಯನ್ನು ಮಾಡದೆ ತೀರಾ ಒಂದು ಹಸುವನ್ನು ತಾಳಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಬೇಕಿದ್ರೆ ನೀವು ಹಾಲು ಹಣ್ಣನ್ನು ತೆಗೆದುಕೊಂಡು ನೀವು ಉಪವಾಸದ ಆಚರಣೆಯನ್ನು ಕೂಡ ಮಾಡ್ಬೋದು. ನಿಮ್ಮ ಶಕ್ತಿ ಇದ್ದರೆ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತು ನನ್ನ ಶಕ್ತಿ ಅನುಸಾರ ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ, ಆಹಾರವನ್ನು ತೆಗೆದುಕೊಳ್ಳಲ್ಲ, ಬದಲಾಗಿ ನೀನು ನನಗೆ ಶಕ್ತಿಯಾಗಿ ನಿಂತು ಈ ಒಂದು ಏಕಾದಶಿ ಆಚರಣೆಯನ್ನು ನೆರವೇರಿಸ್ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡೆ ನಂತರ ನೀವು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ 21ನೇ ತಾರೀಕು ನೀವು ರಾತ್ರಿ ವೇಳೆ ಊಟವನ್ನು ಮಾಡೋ ಹಾಗೆ ಇಲ್ಲ. ಹಾಗೆ 22ನೇ ತಾರೀಕು ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ನಂತರ ತ್ರಯೋದಶಿಯಂದು ಬೆಳಗ್ಗೆ ಪಾರಣೆಯನ್ನು ಕೂಡ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಒಂದು ಪೂಜಾ ವಿಧಾನ ಅಂತ ಬಂದರೆ ಲಕ್ಷ್ಮೀ ಸಮೇತ ನಾರಾಯಣನಿಗೆ ನೀವು ತುಪ್ಪದ ದೀಪಗಳನ್ನು ಹಚ್ಚಿ ಗಂಧ, ಧೂಪ, ದೀಪ ಹಾಗೆ ನೀವು ತುಳಸಿ ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ವಿಷ್ಣು ಸಹಸ್ರನಾಮ ಆಗಿರ್ಬೋದು ಅಥವಾ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದೇ ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು. ಹರೇ ಕೃಷ್ಣ ಮಹಾಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಈ ರೀತಿಯಾಗಿ ಉಪವಾಸದ ಆಚರಣೆಯನ್ನು ಮಾಡಿ ನಂತರ ತ್ರಯೋದಶಿಯಂದು ಪಾರಣೆಯನ್ನು ಮಾಡಬೇಕಾಗತ್ತೆ. ಯಥಾಪ್ರಕಾರವಾಗಿ ಅನ್ನದಲ್ಲಿ ಮಾಡಿರುವಂಥ ಒಂದು ಸಿಹಿಯನ್ನು ಅಥವಾ ಅನ್ನ ಪ್ರಸಾದವನ್ನು ಮಾಡಿ ನೀವು ದೇವರಿಗೂ ಕೂಡ ತುಳಸಿಯನ್ನು ಇಟ್ಟು ಶ್ರೀಕೃಷ್ಣಾರ್ಪಣ ಮಸ್ತು ಅಂತೇಳಿ ನೀವು ನೈವೇದ್ಯ ಸಮರ್ಪಣೆಯನ್ನು ಮಾಡಿ ನಂತರ ನೀವು ಪಾರಣೆಯ ಸಮಯದಲ್ಲಿ ಊಟವನ್ನು ಮಾಡಬೇಕಾಗತ್ತೆ. ಇನ್ನು ಪಾರಣೆಯ ಸಮಯವೇನು ಅಂತ ನೋಡಿದಾಗ ಪಾರಣೆಯ ಸಮಯ ಬೆಳಗ್ಗೆ ಅಂದರೆ 23ನೇ ತಾರೀಕು ಜೂನ್ 23 ಸೋಮವಾರದಂದು ನಾವು ಪಾರಣೆಯನ್ನು ಮಾಡಬೇಕಾಗತ್ತೆ. ಪಾರಣೆಯ ಸಮಯ ಬಂದು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ 34 ನಿಮಿಷದವರೆಗೂ ಕೂಡ ಪಾರಣೆಯ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಪಾರಣೆಯನ್ನು ಮಾಡಬೇಕಾಗುತ್ತೆ. ಭಾಳಷ್ಟು ಜನ ಪಾರಣೆ ಅಂದರೆ ಏನು ಅಂತ ಹೇಳ್ತಾರೆ. ಅಂದರೆ ಉಪವಾಸದ ಆಚರಣೆಯನ್ನು ಮಾಡಿರ್ತೀರಲ್ಲ, ನೀವು ಅಡುಗೆ ಪ್ರಸಾದವನ್ನು ಮಾಡಿ ದೇವರಿಗೂ ಕೂಡ ನೈವೇದ್ಯ ಮಾಡಿ ತುಳಸಿ ತೀರ್ಥವನ್ನು ತೆಗೆದುಕೊಂಡು ನೀವು ಕೂಡ ಊಟವನ್ನು ಮಾಡೋದು, ಇದು ಪಾರಣೆ ಅಂತ ಕರೆಯಲಾಗುತ್ತೆ. ಈ ರೀತಿಯಾಗಿ 3 ದಿನಗಳ ಕಾಲ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ನಂತರ ಬಹಳ ಮುಖ್ಯ ಅಂತಂದರೆ ಅದು ಏಕಾದಶಿಯ ಮಹತ್ವ ಹಾಗೆ ವ್ರತಕಥೆಯನ್ನು ಕೇಳೋದು. ಯಾವುದೇ ವ್ರತಗಳನ್ನು ನಾವು ಆಚರಣೆಯನ್ನು ಮಾಡಿದ್ರು ಕೂಡ ಅದರ ಮಹತ್ವ ಹಾಗೆ ವ್ರತಕಥೆಯನ್ನು ತಿಳ್ಕೊಂಡ್ರೆ ಆ ಒಂದು ಏಕಾದಶಿ ಅಥವಾ ವ್ರತಗಳನ್ನು ಮಾಡಿದಷ್ಟೇ ಫಲವನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಹಾಗಾಗಿ ಈಗ ತಿಳಿಸುವಂಥ ಈ ಒಂದು ವ್ರತಕಥೆಯನ್ನು ತಪ್ಪದೆ ಕೇಳಿ. ಒಮ್ಮೆ ಧರ್ಮರಾಯನಾದಂತಹ ಯುಧಿಷ್ಠಿರನು ಶ್ರೀಕೃಷ್ಣನ ಬಳಿಗೆ ಬಂದು, ಹೇ ಜನಾರ್ದನ, ದಯವಿಟ್ಟು ಯೋಗಿನಿ ಏಕಾದಶಿಯ ಕಥೆಯನ್ನು ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಪ್ರತ್ಯುತ್ತರವಾಗಿ ಶ್ರೀಕೃಷ್ಣನು ರಾಜನನ್ನು ಉದ್ದೇಶಿಸಿ ಹೇಳ್ತಾನೆ, ಓ ರಾಜನೇ, ಆಷಾಢ ಮಾಸದ ಕೃಷ್ಣ ಪಕ್ಷದಂದು ಬರುವಂತಹ ಏಕಾದಶಿಯ ಹೆಸರು yoginiekadashi. ಪ್ರಾಚೀನ ಕಾಲದಲ್ಲಿ ಅಲಕಾಪುರಿ ನಗರದಲ್ಲಿ ಯಕ್ಷರ ದೊರೆ ಮತ್ತು ಶಿವನ ಭಕ್ತನಾದಂತಹ ರಾಜ ಕುಬೇರನು ಆಳ್ವಿಕೆಯನ್ನು ನಡೆಸ್ತಿರ್ತಾನೆ. ಕುಬೇರನ ಸೇವಕರಲ್ಲಿ ಒಬ್ಬನಾದ ಹೆಮ್ಮಾಲಿಯು ದೇವರ ಪೂಜೆಗಾಗಿ ಮಾನಸ ಸರೋವರದಿಂದ ಹೂಗಳನ್ನು ಸಂಗ್ರಹಿಸುವಂತಹ ಜವಾಬ್ದಾರಿಯನ್ನು ಹೊಂದಿರ್ತಾನೆ. ವಿಶಾಲಾಕ್ಷಿ ಎಂಬ ಚೆಲುವೆ ಮಹಿಳೆಯನ್ನ ಮದುವೆಯಾಗಿರ್ತಾನೆ. ಒಂದು ದಿನ ಮಾನಸ ಸರೋವರದಿಂದ ಹೂಗಳನ್ನು ಸಂಗ್ರಹಿಸಿದ ನಂತರ ಹೆಮ್ಮಾಲಿಯು ಕಾಮದ ಆಸೆಗಳಿಗೆ ಬಲಿಯಾಗ್ತಾನೆ ಮತ್ತು ಕುಬೇರನಿಗೆ ಹೂವುಗಳನ್ನು ತಲುಪಿಸಲು ನಿರ್ಲಕ್ಷಿಸಿ ಅವನು ತನ್ನ ಹೆಂಡತಿಯೊಂದಿಗೆ ಸಂತೋಷದಲ್ಲಿ ತೊಡಗಿಕೊಳ್ತಾನೆ.
ಕುಬೇರನು ಶಿವಪೂಜೆಗೆ ಒಂದು ಸಮಯ ಹತ್ತಿರ ಬರ್ತಿದ್ದಂಗೆ ಕೋಪಗೊಂಡಂತಹ ಕುಬೇರ ರಾಜನು ತನ್ನ ಪರಿಚಾರಕರಿಗೆ ಹೆಮ್ಮಾಲಿಯನ್ನು ಇನ್ನೂ ಹೂ ತರೋಕ್ಕೆ ಹೋಗಿದ್ದವನು ಬಂದೇ ಇಲ್ಲ, ಹಾಗೆ ಯಾಕೆ ಹೂಗಳನ್ನು ತಂದಿಲ್ಲ ಅಂತ ತನಿಖೆಯನ್ನು ಮಾಡಲು ಆದೇಶವನ್ನು ನೀಡ್ತಾನೆ. ಪರಿಸ್ಥಿತಿಯನ್ನು ಕಂಡು ಸೇವಕರು ಕುಬೇರನ ಬಳಿಗೆ ಹಿಂತಿರುಗಿ, ಓ ರಾಜ, ಆ ತೋಟಗಾರನು ತನ್ನ ಹೆಂಡತಿಯನ್ನು ಆನಂದಿಸುವುದರಲ್ಲಿ ಮಗ್ನನಾಗಿದ್ದಾನೆ ಅಂತ ಹೇಳ್ತಾರೆ. ಈ ಸುದ್ದಿಯನ್ನು ಕೇಳಿದಂತಹ ಕುಬೇರನು ಹೆಮ್ಮಾಲಿಯನ್ನು ಕರೆತರ್ತಾನೆ. ಭಯದಿಂದ ನಡುಕುತ್ತಾ ಹೆಮ್ಮಾಲಿಯು ಕುಬೇರನ ಮುಂದೆ ಬಂದು ನಿಲ್ತಾನೆ. ಕೋಪದಿಂದ ಕುಬೇರನು, ಓ ಪಾಪಿ ಮತ್ತು ಹೇಯ ದರಿದ್ರನೇ, ನೀನು ದೇವತೆಗಳಿಗೂ ಅಧಿಪತಿಯಾದಂತಹ ನನ್ನ ಅತ್ಯಂತ ಪೂಜ್ಯ ದೇವರಾದಂತಹ ಶಿವನಿಗೆ ಅಗೌರವವನ್ನು ತೋರುತ್ತಿದ್ದೀಯ. ನಿನ್ನ ಹೆಂಡತಿಯಿಂದ ಅಗಲಿಕೆಯನ್ನು ಸಹಿಸಿಕೊಂಡು ನೀನು ಕುಷ್ಠರೋಗಿಯಾಗುವಂತೆ ನಾನು ಶಪಿಸುತ್ತಿದ್ದೇನೆ ಅಂತ ಹೇಳಿ ಶಾಪವನ್ನು ಕೊಡ್ತಾನಂತೆ. ಹೆಮ್ಮಾಲಿಯು ಈ ಕುಬೇರನಿಂದ ಶಾಪಗ್ರಸ್ತನಾಗಿ ಭೂಮಿಯ ಮೇಲೆ ಬಿದ್ದು ಕುಷ್ಠರೋಗಿಯಾಗಿ ರೂಪಾಂತರವನ್ನು ಗೊಳ್ತಾನೆ. ಹಾಗೆ ನೋವಿನಿಂದ ಅಲೆದಾಡ್ತಿರುವಾಗ ಅವನು ಅಂತಿಮವಾಗಿ ಮಾರ್ಕಂಡೇಯ ಋಷಿಯ ಆಶ್ರಮಕ್ಕೆ ಬರ್ತಾರಂತೆ. ಆಶ್ರಮದಲ್ಲಿ ಋಷಿಯು ಹೆಮ್ಮಾಲಿಯನ್ನು ನೋಡಿ, ನೀನು ಯಾವ ಕಾರಣಕ್ಕೆ ನಿನ್ನ ಸುಂದರ ರೂಪವನ್ನು ಕಳೆದುಕೊಂಡಿದ್ದೀಯಾ? ನಾನು ನನ್ನ ಆಧ್ಯಾತ್ಮಿಕ ಶಕ್ತಿಗಳ ಮೂಲಕ ನಿನ್ನ ದೇಹದ ರಚನೆ ಹೇಗಿತ್ತು ಅಂತ ನಾನು ತಿಳಿದುಕೊಂಡೆ ಅಂತ ಹೇಳ್ತಾರಂತೆ. ಇದನ್ನು ಕೇಳಿದ ಹೆಮ್ಮಾಲಿಯು ಮುನಿಗಳ ಮುಂದೆ ಎಲ್ಲ ತಾನು ಏನು ಮಾಡಿದಂತಹ ಅಪರಾಧ ಎಲ್ಲವನ್ನು ಕೂಡ ಹೇಳಿಕೊಂಡು ದುಃಖ ಪಡ್ತಾನಂತೆ. ಇದನ್ನು ಕೇಳಿದಂತಹ ಮುನಿಗಳು, ಮಾರ್ಕಂಡೇಯ ಋಷಿಗಳು, ನೀನು ನನ್ನ ಮುಂದೆ ಸತ್ಯವಾಗಿ ಎಲ್ಲವನ್ನು ನುಡಿದಿರೋದ್ರಿಂದ ಮೋಕ್ಷವನ್ನು ತರುವಂತಹ ವ್ರತವನ್ನು ನಾನು ತಿಳಿಸುತ್ತೇನೆ. ಇದು ಆಷಾಢ ಮಾಸದ ಕೃಷ್ಣ ಪಕ್ಷದಂದು ಬರುವಂತಹ ಯೋಗಿನಿ ಎಂಬ ಹೆಸರಿನ ಏಕಾದಶಿಯಾಗಿದೆ. ಇದನ್ನು ನೀನು ನಿಷ್ಠೆಯಿಂದ ಆಚರಿಸಿದರೆ ನಿನ್ನ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತದೆ ಅಂತ ಹೇಳ್ತಾರಂತೆ. ಈ ಬುದ್ಧಿ ಮಾತುಗಳನ್ನು ಕೇಳಿದಂಥ ಹೆಮ್ಮಾಲಿಯು ತಕ್ಷಣ ಏನನ್ನು ಯೋಚನೆಯನ್ನು ಮಾಡದೆ ಏಕಾದಶಿ ಅಂದರೆ ಯೋಗಿನಿ ಏಕಾದಶಿಯ ಆಚರಣೆಯನ್ನು ಮಾಡಲು, ಉಪವಾಸವನ್ನು ಆಚರಣೆಯನ್ನು ಮಾಡಲು ಪ್ರಾರಂಭವನ್ನು ಮಾಡ್ತಾಳೆ. ಅವನು ಇದರ ಪರಿಣಾಮವಾಗಿ ತನ್ನ ಹಿಂದಿನಂತಹ ಎಲ್ಲ ಮಾಡಿದ ಪಾಪ ಕರ್ಮ ಎಲ್ಲವನ್ನು ಕೂಡ ನಾಶವನ್ನು ಮಾಡಿಕೊಂಡು ಹೊಸಬನಾಗಿ ಅಂದರೆ ಹೊಸ ಜೀವನವನ್ನು ಅವನು ಪಡೆದುಕೊಳ್ತಾನೆ. ಅವನ ಕುಷ್ಠರೋಗವು ಕೂಡ ಮಾಯ ಆಗುತ್ತೆ. ಹಾಗೆ ಅವನು ತನ್ನ ಹೆಂಡತಿಯೊಂದಿಗೆ ಸಂತೋಷದಿಂದ ಬದುಕ್ತಾನಂತೆ. ಕಥೆಯನ್ನು ಮುಕ್ತಾಯಗೊಳಿಸುತ್ತಾ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಓ ರಾಜನೇ, ಯೋಗಿನಿ ಏಕಾದಶಿಯ ಕಥೆಯನ್ನು ಹೇಳೋದ್ರಿಂದ ಅಥವಾ ಕೇಳೋದ್ರಿಂದ 88,000 ಬ್ರಾಹ್ಮಣರಿಗೆ ಆಹಾರ ನೀಡುವುದಕ್ಕೆ ಸಮಾನ ಅಂತ ಹೇಳ್ತಾರಂತೆ. ಹಾಗಾಗಿ ಎಲ್ಲರೂ ಕೂಡ ನೀವು ಯೋಗಿನಿ ಏಕಾದಶಿ ಆಚರಣೆಯನ್ನು ಮಾಡಿ ಹಾಗೆ ಸಂಪೂರ್ಣ ಫಲವನ್ನು ಪಡೆದುಕೊಳ್ಳಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.